Akashvani Karnataka Brain Health Initiative Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಂದ ಮುನ್ನುಡಿ.
ನಮಸ್ಕಾರ. ಮೆದುಳು ಮತ್ತು ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಕಾಯಿಲೆಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ನಮ್ಮ ಸರ್ಕಾರ, ನಮ್ಮ ಆರೋಗ್ಯ ಇಲಾಖೆ ಹಾಗೂ ನಿಮ್ಹಾನ್ಸ್ ಅವ್ರ ಜೊತೆ ಕೈ ಜೋಡಿಸಿ ಇದರ ಬಗ್ಗೆ ವಿಶೇಷವಾದಂತಹ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. KABHI ಅಂತ ಹೆಸರನ್ನು ಇಟ್ಟಿದ್ದೇವೆ. ಇದರ ಮುಖಾಂತರ ಬ್ರೈನ್ health ಕ್ಲಿನಿಕ್ಗಳನ್ನು ಬೆಂಗಳೂರು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇದನ್ನ ಪ್ರಾರಂಭ ಮಾಡೋದಕ್ಕೆ ತೀರ್ಮಾನ ನಾವು ಮಾಡಿದ್ದೇವೆ. ಇಡೀ ದೇಶಕ್ಕೇನೆ ಇದು ಮಾದರಿಯಾಗಿದೆ. ಆದ್ರಿಂದ ನನ್ನ ಮನವಿ ತಮ್ಮೆಲ್ಲರಲ್ಲೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಿಮ್ಮ ವಿನಂತಿ ಮಾಡ್ತೀನಿ.
ಕೇಳಿ Karnataka Brain Health Initiative Kabhi.
ಶ್ರೋತೃಗಳೇ ನಮಸ್ಕಾರ. KABHI ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಕೆಸಿ ಜನರಲ್ ಆಸ್ಪತ್ರೆಯ ನರರೋಗ ತಜ್ಞರಾದಂತಹ ಡಾಕ್ಟರ್ ಕೇಯೂರ್ ಷಾ ಅವರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಕಳೆದ ನಮ್ಮ ಈ ಕಾರ್ಯಕ್ರಮದಲ್ಲಿ ಮಕ್ಕಳ ಮೆದುಳಿನಲ್ಲಿ ಕಾಣಿಸಿಕೊಳ್ಳುವ ಗೆಡ್ಡೆಗೆ ಕಾರಣ ಏನು, ಏನೆಲ್ಲ ಮುನ್ಸೂಚನೆಯನ್ನು ಕೊಡ್ತಾರೆ ಇದಕ್ಕೆ ಅಂತ ತಾವು ವಿವರವಾಗಿ ತಿಳಿಸಿದ್ದೀರಾ. ಇದಕ್ಕೆ ಚಿಕಿತ್ಸೆ ಇದೆ, ಸರಿಯಾದ ಚಿಕಿತ್ಸೆಯನ್ನ ಕೊಟ್ಟರೆ ಸಂಪೂರ್ಣವಾಗಿ ಗುಣವಾಗುತ್ತೆ ಅನ್ನುವಂತಹ ಭರವಸೆಯನ್ನು ಕೂಡ ಕೊಟ್ಟಿದ್ದೀರಾ. ಹಾಗಾಗಿ ಇವತ್ತು ಈ ಮಕ್ಕಳ ಮೆದುಳಿನಲ್ಲಿ ಕಾಣಿಸಿಕೊಳ್ಳುವಂತಹ ಗೆಡ್ಡೆಗೆ ಏನು ಚಿಕಿತ್ಸೆ ಇದೆ, ಏನೆಲ್ಲ ಪರಿಹಾರ ಇದೆ ಅಂತ ನಿಮ್ಮಿಂದ ತಿಳ್ಕೊಳ್ಳೋದಕ್ಕೆ ನಮ್ಮ ಕೇಳುಗರು ಬಹಳ ಉತ್ಸುಕರಾಗಿದ್ದಾರೆ. ಯಾಕೆಂತಂದ್ರೆ ಕೆಲವು ಪೋಷಕರು ನಿಮ್ಮ ಮಾತನ್ನ ಕೇಳಿದ ಮೇಲೆ ನಮ್ಮ ಮಕ್ಕಳು ಕೂಡ ಈ ತರಹದ ಒಂದು ಲಕ್ಷಣಗಳನ್ನ ತೋರಿಸ್ತಾ ಇದ್ದಾರಲ್ಲ ಅನ್ನುವಂತಹ ಸ್ವಲ್ಪ ಗಾಬರಿಯಾಗಿದ್ದಾರೆ. ಇದಕ್ಕೆ ನೀವು ಚಿಕಿತ್ಸೆ ಇದೆ ಅಂತ ಹೇಳೋದ್ರಿಂದ ಅವ್ರಿಗೆ ಒಂದು ಸ್ವಲ್ಪ ಸಮಾಧಾನ ಕೂಡ ಇದೆ. ಮೊದಲನೇದಾಗಿ ಮಕ್ಕಳ ಮೆದುಳಿನಲ್ಲಿ ಕಾಣಿಸಿಕೊಂಡಂತಹ ಗೆಡ್ಡೆ, ಅದನ್ನ ನೀವು ಪರೀಕ್ಷೆ ಯಾವ ರೀತಿ ಮಾಡ್ತೀರಾ?
ಪರೀಕ್ಷೆ CT scan ಮತ್ತು MRI ಎರಡು ಇನ್ವೆಸ್ಟಿಗೇಷನ್ಸ್ ಇರುತ್ತೆ. ಮಕ್ಕಳಿಗೆ ತಲೆಯಲ್ಲಿ ನೀರು ಪ್ರೆಷರ್ ತುಂಬ ಜಾಸ್ತಿ ಆಗಿದ್ರೆ ಇಮರ್ಜೆನ್ಸಿ ಡಿಪಾರ್ಟ್ಮೆಂಟಲ್ಲಿ ಅವರು CT scan ಮಾಡ್ತಾರೆ. ತಲೆಯಲ್ಲಿ ಪ್ರೆಷರ್ ಜಾಸ್ತಿ ಆಗಿದ್ರೆ ಈಗಲೇ ಆಪರೇಷನ್ ಮಾಡಬಹುದು, ಈ ಥರ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಮರ್ಜೆನ್ಸಿ ಏನು ಇಲ್ಲ ಈ ಥರ ಪೇಷಂಟ್ಗೆ ನಾವು MRI ಮಾಡಿಸ್ತೀನಿ. MRI ಅಲ್ಲಿ ತಲೆಯಲ್ಲಿ ಗಡ್ಡೆ ಯಾವ ಜಾಗದಲ್ಲಿ ಇದೆ, ಎಷ್ಟು ಸೈಜ್ ಇದೆ, ಯಾವ ಥರ ನರ್ವ್ಗೆ ಕಂಪ್ರೆಸ್ ಮಾಡ್ತಾ ಇದೆ, ಎಷ್ಟು ಊತ ಇದೆ, ಯಾವ ಸೂಕ್ಷ್ಮ ಜಾಗದಲ್ಲಿ ಡ್ಯಾಮೇಜ್ ಆಗಿದೆ, ಯಾವ ಥರ ಗಡ್ಡೆ ಇದೆ, ಈ ಥರ ಎಲ್ಲ ಅಣಿಸ್ತಾ ಇದೆ. ಇದು ಅಣಿಸಾದ ಮೇಲೆ ನಾವು ಪೇರೆಂಟ್ಸ್ ಜೊತೆ ಡಿಸ್ಕಸ್ ಮಾಡ್ತೀನಿ ಏನೇನು ಟ್ರೀಟ್ಮೆಂಟ್ ಆಪ್ಷನ್ಸ್ ಇರ್ಬೋದು ಮತ್ತು ಯಾವ ರೀತಿ ಸರ್ಜರಿ ಮಾಡ್ಬೋದು.
ಸರ್ಜರಿ ಮಾಡಿ ಅಲ್ಲಿ ಒಳಗಡೆ ಎಷ್ಟು ರಿಸ್ಕ್ ಇರುತ್ತೆ, ಸೊ ಎಲ್ಲ ರಿಸ್ಕ್ ಎಕ್ಸ್ಪ್ಲೇನ್ ಮಾಡಿ ಆಪರೇಷನ್ ಮಾಡ್ತೀನಿ.
ಮಕ್ಕಳಲ್ಲಿ ಕಾಣಿಸಿಕೊಳ್ಳುವ ಮೆದುಳಿನ ಗೆಡ್ಡೆಗೆ ಶಸ್ತ್ರಚಿಕಿತ್ಸೆ ಒಂದೇನೇ ಪರಿಹಾರನಾ?
ಇಲ್ಲ, ಬರೀ ಶಸ್ತ್ರಚಿಕಿತ್ಸೆ ಒಂದೇ ಇಲ್ಲ. ನಾವೇ ನೋಡಬೇಕು ಯಾವ ಥರ ಯಾವ ರೀತಿ ಗಡ್ಡೆ ಇದೆ, ಫುಲ್ ಗಡ್ಡೆ ತೆಗಿಯೋಕೆ ಆಗುತ್ತೆ ಅಲ್ವಾ. ಕೆಲವರು ಮಗಳಿಗೆ ಫುಲ್ ಗಡ್ಡೆ ತೆಗಿಯೋಕ್ಕೆ ಜಾಸ್ತಿ ರಿಸ್ಕ್ ಇರಬಹುದು. ಸೊ ಅರ್ಧ ಗಡ್ಡೆ ತೆಗ್ದಾದ್ಮೇಲೆ ಬಯೋಪ್ಸಿ ರಿಪೋರ್ಟ್ ನೋಡಬಹುದು, ಯಾವ ಥರ ಗಡ್ಡೆ ಇದೆ, ಬೇಗ ಬಡಿತಾ ಇದೆ, ಸ್ಲೋ ಆಗಿ ಬಡಿತಾ ಇದೆ, ಎಲ್ಲ ನೋಡಬಹುದು. ಸಬ್ ಟೋಟಲ್ ರಿಸೆಕ್ಷನ್ ಮಾಡಿದರೆ ಈ ಮಗಳಿಗೆ ರೇಡಿಯೋಥೆರಪಿ ಕೊಡಬಹುದು. ಇಲ್ಲಾಂದರೆ
ಅಂದರೆ ಅಷ್ಟು ಸಣ್ಣ ಮಕ್ಕಳಿಗೆ ನೀವು ರೇಡಿಯೋಥೆರಪಿ ಕೂಡ ಕೊಡ್ತೀರಾ?
ಸೊ ರೇಡಿಯೋಥೆರಪಿ 3 ವರ್ಷ ಆದಮೇಲೆ ಈಗ ಕೊಡೋಕ್ಕಾಗುತ್ತೆ. 3 ವರ್ಷ ಒಳಗಡೆ ಮಗಳಿಗೆ ರೇಡಿಯೋಥೆರಪಿ ಕೊಡೋಕ್ಕಾಗಲ್ಲ. ಈ ಮಗಳಿಗೆ ಕೀಮೋಥೆರಪಿ ಬರೀ ಇಂಜೆಕ್ಷನ್ ಕೊಡೋಕ್ಕಾಗುತ್ತೆ
ಅಂದರೆ ಇಂಜೆಕ್ಷನ್ ಮೂಲಕ ಕೀಮೋಥೆರಪಿಯನ್ನು ಕೊಡ್ತೀರಾ, ರೇಡಿಯೇಷನ್ ಮೂಲಕ ಸಣ್ಣ ಮಕ್ಕಳಿಗೆ ಸಾಧ್ಯ ಇಲ್ಲ ಅಂತ ಹೇಳ್ತೀರಾ.
ಅಷ್ಟೆ. ಸಣ್ಣ ಮಗಳಿಗೆ ಈಗ ಆಗಲ್ಲ.
ಸಾಮಾನ್ಯವಾಗಿ ಟ್ಯೂಮರ್ ಅನ್ನೋದು, ಗೆಡ್ಡೆ ಅನ್ನೋದು ಬೇರೆ ಬೇರೆ ಹಂತಗಳಲ್ಲಿರುತ್ತೆ ಅಂತ ಕೇಳಿದ್ದೀವಿ. ಮೊದಲು ಮತ್ತು ಎರಡನೇ ಹಂತದಲ್ಲಿದ್ದರೆ ಇದಕ್ಕೆ ಚಿಕಿತ್ಸೆ ಸುಲಭ, ಜಾಸ್ತಿ ಹಂತಕ್ಕೋದ್ರೆ ಬಹಳ ಕಷ್ಟ, ಬದುಕುಳಿಯೋದು ಕಷ್ಟ ಅಂತ ಹೇಳ್ತಾರೆ. ಯಾವ ಹಂತದಲ್ಲಿ ನೀವು ಚಿಕಿತ್ಸೆಯನ್ನು ಮಾಡ್ತೀರಾ? ಇದಕ್ಕೆ ಯಾವುದಾದ್ರೂ ಔಷಧದ ಮೂಲಕ ಈ ಗೆಡ್ಡೆಯನ್ನು ಕರಗಿಸೋದಕ್ಕೆ ಸಾಧ್ಯ ಇಲ್ವೇ?
ಇಲ್ಲ, ಗಡ್ಡೆ ತೆಗಿಯೋಕ್ಕೆ operation is the first treatment. ಇದು ಆಪರೇಷನ್ ಮಾಡಿದರೆ ಗಡ್ಡೆ ತೆಗಿಯೋಕ್ಕಾಗುತ್ತೆ. ಗಡ್ಡೆ ತೆಗ್ದಾದ್ಮೇಲೆ ಇನ್ನೊಂದು ಸತಿ ಬರಲ್ಲ. ಇದಕ್ಕೋಸ್ಕರ ನಾವು ರೇಡಿಯೋಥೆರಪಿ, ಕೀಮೋಥೆರಪಿ ಕೊಡ್ತಾ ಇದ್ದೀವಿ. ಎಲ್ಲ ಗಡ್ಡೆದು first line of treatment surgery ಇರುತ್ತೆ. ಕೆಲವರು ಗಡ್ಡೆ ಜರ್ಮಿನೋಮಾ, ಈ ಗಡ್ಡೆಗೆ ಡೈರೆಕ್ಟ್ ರೇಡಿಯೋಥೆರಪಿ ಕೊಟ್ಟಿದ್ರೆ ಒಳ್ಳೆಯದು, ಅಲ್ಲಿಗೆ ಸರ್ಜರಿ ಬೇಕೇ ಇಲ್ಲ.
ಅಲ್ಲೇ ಆ ಗಡ್ಡೆಯನ್ನು ನೀವು ರೇಡಿಯೇಷನ್ ಕೊಟ್ಟು ಅಲ್ಲೇ ಸುಟ್ಟು ಬಿಡ್ತೀರಾ ಅದನ್ನು?
ಮಾಡ್ತೇನೆ, ರೇಡಿಯೇಷನ್ ಕೊಟ್ಟರೆ ಎಲ್ಲ ಹೋಗುತ್ತೆ.
ಹಾಂ ಹಾಂ.
ಬಟ್ ಇದು ರೇರ್ ಇರುತ್ತೆ. ಮತ್ತು 10 ವರ್ಷ ಆದಮೇಲೆ, ಅದಕ್ಕೆ ಮುಂಚೆ ಎಲ್ಲ ಗಡ್ಡೆಗೆ ಸರ್ಜರಿ ಫಸ್ಟ್ ಟ್ರೀಟ್ಮೆಂಟ್, ಆದಮೇಲೆ ರೇಡಿಯೋಥೆರಪಿ, ಇಲ್ಲಾಂದರೆ ಕೀಮೋಥೆರಪಿ. ಯಾವ ಥರ ಏಜ್ ಇರುತ್ತೆ, ಯಾವ ಥರ ಗಡ್ಡೆ ಇರುತ್ತೆ, ಈ ಥರ ನಾವು ಮಾಡ್ತೀನಿ.
ಈಗ ದೊಡ್ಡವ್ರಿಗೇನೆ ಒಂದು ಶಸ್ತ್ರಚಿಕಿತ್ಸೆ ಆದಮೇಲೆ ಅವ್ರನ್ನ ನೋಡ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ಇನ್ನು ಆ ಸಣ್ಣ ಕಂದಮ್ಮಗಳಿಗೆ ನೀವು ಶಸ್ತ್ರಚಿಕಿತ್ಸೆ ಮಾಡ್ತೀರಾ, ಅದು ಮೆದುಳಿನ ಶಸ್ತ್ರಚಿಕಿತ್ಸೆ ಮಾಡ್ತೀರಾ ಅಂತಂದ್ರೆ ಪೋಷಕರು ಕಣ್ಣಲ್ಲಿ ಕಣ್ಣಿಟ್ಟು ಆ ಮಕ್ಕಳನ್ನ ನೋಡ್ಕೋಬೇಕು ಅಲ್ವೇ?
ನೋಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಈ ಮಗಳಿಗೆ ಈ ಥರ ಆಪ್ರೇಷನ್ ಮಾಡಾದ್ಮೇಲೆ ಬ್ರೈನ್ ರಿಕವರಿ ಬೇಗ ಆಗುತ್ತೆ. ಎಷ್ಟು ಮಕ್ಕಳು ಅಲ್ಲಿ ಬೇಗ ರಿಕವರಿ ಆಗೋಕ್ಕೆ ಚಾನ್ಸಸ್ ಇರುತ್ತೆ.
ಮಕ್ಕಳಲ್ಲಿ ಬೇಗ ರಿಕವರಿ ಆಗುತ್ತೆ.
ಎಲ್ಲ ಚೆನ್ನಾಗೇ ರಿಹ್ಯಾಬಿಲಿಟೇಷನ್ ಕೊಟ್ಟಿದ್ರೆ ಅವ್ರಿಗೆ ರಿಕವರಿ ಪೂರ್ಣ ಆಗುತ್ತೆ.
ಅಂದರೆ ಬೆಳೆಯುವ ವಯಸ್ಸಾದ್ರಿಂದ ಬೇಗ ಇದಾಗುತ್ತೆ ಅಂತೀರಾ?
ಮತ್ತು ಅದಕ್ಕೆ ಜಾಸ್ತಿ ವಯಸ್ಸಿದ್ರೆ ಈ ಥರ ಎಲ್ಲ ಆಗಲ್ಲ. ಸೊ ಓಲ್ಡ್ ಏಜ್ ಪೇಷಂಟ್ಸ್ಗೆ ಬೇರೆ ಇರುತ್ತೆ. ಬಟ್ ಮಗಳು ಎಲ್ಲ ಜನಗೆ ಆಪ್ರೇಷನ್ ಮಾಡಿ ಆದಮೇಲೆ ರಿಹ್ಯಾಬಿಲಿಟೇಷನ್ ಕೊಟ್ಟರೆ, ಚೆನ್ನಾಗೆ ಊಟ ಕೊಟ್ಟಿದ್ರೆ ಅವ್ರಿಗೆ ಪೂರ್ಣ ರಿಕವರಿ ಆಗುತ್ತೆ.
ಸಣ್ಣ ಮಕ್ಕಳಿಗೆ ಆಪರೇಷನ್ ಆದಮೇಲೆ ಎಷ್ಟು ಎಚ್ಚರಿಕೆಯಿಂದ ನೋಡ್ಕೋಬೇಕಾಗತ್ತೆ ಅವರನ್ನು?
ಸೊ ಫಸ್ಟ್ ಆಫ್ ಆಲ್ ಇದು ಸರ್ಜರಿ ಜಾಸ್ತಿ ಕ್ರಿಟಿಕಲ್ ಇರಬಹುದು. ಮಕ್ಕಳಿಗೆ ಜಾಸ್ತಿ ಬ್ಲಡ್ ಇರಲ್ಲ, ಸೊ ಬ್ಲಡ್ ಲಾಸ್ ಆಗೋಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಬ್ಲಡ್ ಎಲ್ಲ ಅರೇಂಜ್ ಮಾಡಿ ಆಪ್ರೇಷನ್ ಒಳಗಡೆ ಬ್ಲಡ್ ಕೊಟ್ಟಾದಮೇಲೆ ಆಪ್ರೇಷನ್ ಸೇಫ್ಲಿ ಮಾಡಿಬಿಟ್ಟು ICUದಲ್ಲಿ ಅಬ್ಸರ್ವ್ ಮಾಡ್ತೀನಿ. 1-2 ದಿನ ICU ಅಲ್ಲಿ ಅಬ್ಸರ್ವ್ ಮಾಡಿಬಿಟ್ಟು ಸ್ಲೋಲಿ ವಾರ್ಡಲ್ಲಿ ಶಿಫ್ಟ್ ಮಾಡಿ ಎಲ್ಲ ಚೆನ್ನಾಗಿ ನ್ಯೂಟ್ರಿಷನ್ ಮೆಡಿಸಿನ್ಸ್ ಕೊಡಿ ಆದಮೇಲೆ ನಾವು ರೇಡಿಯೋಥೆರಪಿಗೆ ಕಳಿಸ್ತೀನಿ. ಅದಕ್ಕೆ ಮುಂಚೆ ಡೈರೆಕ್ಟ್ ರೇಡಿಯೋಥೆರಪಿಗೆ ಕಳ್ಸೋಕೆ ಆಗಲ್ಲ. ಸಮ್ಟೈಮ್ಸ್ ಕೆಲವರು ಮಗಳಿಗೆ ರೇಡಿಯೋಥೆರಪಿ ಕೊಟ್ಟಾದಮೇಲೆ ಗ್ರೋತ್ ಆಗಲ್ಲ.
ಹಾಂ ಹಾಂ.
ಯಾಕಂದರೆ ಅವ್ರಿಗೆ ಗ್ರೋತ್ ಜಾಗದಲ್ಲಿ ಪಿಟ್ಯೂಟರಿಯಲ್ಲಿ ರೇಡಿಯೇಷನ್ ಆಗಿದ್ರೆ ಅವ್ರಿಗೆ ಗ್ರೋತ್ ಹಾರ್ಮೋನ್ ಸೀಕ್ರೆಟ್ ಆಗಲ್ಲ. ಆ ಥರ ಮಗಳಿಗೆ ಎಂಡೋಕ್ರೈನಾಲಜಿಸ್ಟ್, ಅದು ಹಾರ್ಮೋನ್ ಡಾಕ್ಟರ್ಗೆ ರಿಫರ್ ಮಾಡಿಕೊಂಡು ಎಕ್ಸ್ಟ್ರಾ ಹಾರ್ಮೋನಲ್ ಸಪ್ಲಿಮೆಂಟ್ಸ್, ನ್ಯೂಟ್ರಿಷನ್ ಎಲ್ಲ ಕೊಡಬಹುದು. ಎಲ್ಲ ಕೊಟ್ಟಿದ್ರೆ ಈ ಮಗಳಿಗೆ ಗ್ರೋತ್ ಸರಿಯಾಗಿ ಆಗುತ್ತೆ.
ಈ ಥರ ಮಕ್ಕಳ ಮೆದುಳಿನಲ್ಲಿ ಕಂಡಂತಹ ಗೆಡ್ಡೆಗೆ ನೀವು ಶಸ್ತ್ರಚಿಕಿತ್ಸೆ ಮಾಡಿ ಅಂತಹ ಮಕ್ಕಳು ಮುಂದೆ ಜೀವನದಲ್ಲಿ ಹೇಗಿರ್ತಾರೆ ಅಂತಹ ಉದಾಹರಣೆಗಳನ್ನು ತಾವೇನಾದರೂ ನೋಡಿದ್ದೀರಾ?
There was one child, ಅವ್ರಿಗೆ ಕ್ರೇನಿಯೋಫೆರೆಂಜಿಯೋಮಾ ಥರ ಟ್ಯೂಮರ್ದು, ಕಣ್ ನರ ಕೆಳಗೆ ಒಂದು ಟ್ಯೂಮರ್ ಇತ್ತು. ಈ ಥರ ತೊಂದರೆ ತಗೊಂಡು ಪೇರೆಂಟ್ಸ್ ನನ್ನ ಕಡೆ ಬಂದಿದೆ. ನಾವು ಅಲ್ಲಿ ನೋಡಿದ್ದೀನಿ ಅವ್ರಿಗೆ ಅರ್ಧ ಕಾಣಿಸ್ತಾ ಇಲ್ಲ. ಸೊ MRI ಮಾಡಿಸ್ಬಿಟ್ಟು ಅದು ಕ್ರೇನಿಯೋಫೆರೆಂಜಿಯೋಮಾ ಒಳ್ಳೆಯದು ನೋಡಿದ್ದೀನಿ. ಆದಮೇಲೆ ಶಸ್ತ್ರಕ್ರಿಯೆ ಮಾಡಿದ್ದೀನಿ. ಶಸ್ತ್ರಕ್ರಿಯೆ ಮಾಡಿ ಫುಲ್ ಗಡ್ಡೆ ತೆಗ್ದಿದೆ. ತೆಗ್ದಾದ್ಮೇಲೆ ಅವರದು ಗ್ರೋತ್ ಸರಿಯಾಗಿ ಆಗಿದೆ. ಈಗ ಅವರು ಒಂದು ವರ್ಷ ಆದಮೇಲೆ ಬಂದಿದೆ, ಚೆನ್ನಾಗಿ ಸ್ಕೂಲಲ್ಲಿ ಓದ್ತಾ ಇದೆ. ಅವ್ರಿಗೆ ರೇಡಿಯೋಥೆರಪಿ ಏನು ಬೇಕಾಗಲ್ಲ, ಯಾಕಂದರೆ ಫುಲ್ ಪೂರ್ತಿ ಗಡ್ಡೆ ತೆಗ್ದಿದ್ದೀನಿ ಮತ್ತು ಅವ್ರಿಗೆ ಗ್ರೋತ್ ಸರಿಯಾಗಿ ಬರ್ತಾ ಇದೆ. ಸೊ ಈ ಥರ ಮಾಡಿದರೆ ಅವ್ರಿಗೆ ಗ್ರೋತ್, ಡೆವಲಪ್ಮೆಂಟ್, ಸ್ಕೂಲ್ ಎಜುಕೇಷನ್ ಎಲ್ಲ ಸರಿಯಾಗಿ ಆಗುತ್ತೆ. ಸ್ವಲ್ಪ ದಿನ ಅವರು ಆಸ್ಪತ್ರೆ ಇರ್ಬೋದು, ಮತ್ತು ರಿಕವರಿಗೆ 2-3 ತಿಂಗಳು ಆಗ್ಬೋದು. ಬಟ್ ಆದಮೇಲೆ ಒಂದು ಸತಿ ಸರಿ ಆಗಿದರೆ, ಸ್ಕೂಲಲ್ಲಿ ಓದಿದರೆ ಅವ್ರಿಗೆ ಲೈಫ್ ಡೆವಲಪ್ ಆಗುತ್ತೆ
ಹಾಗಾಗಿ ಈ ತಲೆಯಲ್ಲಿ ಏನಾದರೂ ಗೆಡ್ಡೆ ಕಾಣಿಸ್ಕೊಳ್ತು ಅಂತಂದರೆ ಗಾಬರಿ ಆಗಬೇಡಿ. ಇದಕ್ಕೆ ಸರಿಯಾದ ಶಸ್ತ್ರಚಿಕಿತ್ಸೆಯನ್ನು ಮಾಡಿದರೆ ಸರಿಯಾದ ಸಮಯದಲ್ಲಿ ಸಂಪೂರ್ಣವಾಗಿ ಗುಣವಾಗುತ್ತೆ.
ಸರಿಯಾಗಿ.
ಮತ್ತು ಎಲ್ಲ ಮಕ್ಕಳ ತರಹ ಅವರು ಕೂಡ ಜೀವನದಲ್ಲಿ ಮುಂದೆ ಬರಬಹುದು ಅನ್ನುವಂತಹ ಭರವಸೆಯನ್ನು ತಾವು ಕೊಡ್ತಾ ಇದ್ದೀರಾ.
ಯಾ,
ಈ ಥರ ಮಕ್ಕಳಿಗೆ ತಲೆಯಲ್ಲಿ ಗೆಡ್ಡೆ ಇದೆ ಅಂತ ಹೇಳಿದ ಕೂಡಲೇ ಪೋಷಕರು ಎಷ್ಟು ಗಾಬರಿ ಆಗ್ತಾರೆ, ಅವರಿಗೆ ಒಂದು ಸಮಾಲೋಚನೆ ಬೇಕಾಗುತ್ತೆ ಅಲ್ವೇ?
ನಿಮ್ಹ್ಯಾನ್ಸ್ ಅಲ್ಲಿ ಈ ಥರ ಗ್ರೀಫ್ ಕೌನ್ಸಿಲಿಂಗ್ ಥರ ಇರಬಹುದು. ಸೊ ಪೇರೆಂಟ್ಸ್ಗೆ ಫಸ್ಟ್ ಇದು ಎಕ್ಸೆಪ್ಟ್ ಮಾಡಬಹುದು ದಟ್ ತಲೆ ಈ ಥರ ಗಡ್ಡೆ ಅವ್ರ ಮಗಳಿಗೆ ಇದೆ, ಗಡ್ಡೆಗೆ ಯಾವ ಪ್ರಕಾರ ಟ್ರೀಟ್ಮೆಂಟ್ ಇದೆ, ಯಾವ ಪ್ರಕಾರ ಪ್ರೊಗ್ನೋಸಿಸ್ ಇದೆ, ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ಗ್ರೀಫ್ ಕೌನ್ಸಿಲಿಂಗ್ ಮಾಡೋಕ್ಕೆ ಜಾಸ್ತಿ ಡಿಮ್ಯಾಂಡ್ ಇರಬಹುದು. ಸೊ ನಾವು ಅಲ್ಲಿ ಸೈಕಾಲಜಿಸ್ಟ್ಗೆ ಹೇಳ್ತೀನಿ, ಸ್ವಲ್ಪ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ. ಸೈಕಾಲಜಿಕಲ್ ಸೋಷಿಯಲ್ ವರ್ಕರ್ ಇರುತ್ತೆ. ಸೊ ಈ ಥರ ಎಲ್ಲ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಸಮ್ಟೈಮ್ಸ್ ಇದು ಅವ್ರ ಜೊತೆ ದುಡ್ಡಿರಲ್ಲ, ಎಲ್ಲ ಟ್ರೀಟ್ಮೆಂಟ್ ಕೊಡೋಕ್ಕೆ ದುಡ್ಡಿರಲ್ಲ, ಎಲ್ಲ ಅವರು ಗೌರ್ಮೆಂಟ್ ಸ್ಕೀಮ್ಸಲ್ಲಿ ಹೆಲ್ಪ್ ಮಾಡಿಕೊಡ್ತಾರೆ. ಸೊ ಸಪೋರ್ಟ್ ಸಿಸ್ಟಮ್ಸ್ ಎಲ್ಲ ಇರುತ್ತೆ. ಅವ್ರ ಜೊತೆ ಅವ್ರಿಗೆ ಸಮಾಧಾನ ಮಾಡ್ತೀನಿ, ಬಟ್ ಟ್ರೀಟ್ಮೆಂಟ್ ಮಾಡಲೇಬೇಕು.
ಮಕ್ಕಳಿಗೆ ಈ ಥರ ತಲೆಯಲ್ಲಿ ಗೆಡ್ಡೆ ಇದೆ ಅಂತಂದರೆ ಈಗ ತಾನೇ ತಾವು ಹೇಳಿದ್ರಿ ಇದಕ್ಕೆ ಸಾಕಷ್ಟು ಹಣ ಖರ್ಚಾಗುತ್ತೆ ಅಂತ ತಾವು ಹೇಳಿದ್ರಿ. ಮತ್ತು ಮಕ್ಕಳಲ್ಲಿ ಈ ತರಹದ ಏನಾದರೂ ಒಂದು ಲಕ್ಷಣವನ್ನು ಕಂಡ್ರೆ ಪೋಷಕರು ತಕ್ಷಣ ಅವರು ನಿಮ್ಹ್ಯಾನ್ಸ್ಗೆ ಬರೋಕೆ ಸಾಧ್ಯ ಇಲ್ಲ, ನಮ್ಮ ಕರ್ನಾಟಕದ ಯಾವುದೋ ಮೂಲೆಯಲ್ಲಿ ಇರಬಹುದು. ಅಂತಹವರಿಗೆಲ್ಲ ಏನು ಪರಿಹಾರ ಡಾಕ್ಟರ್ ಕೇಯೂರ್ ಷಾ ಅವರೇ?
ಸೊ ಈಗ ಕರ್ನಾಟಕಕ್ಕೆ ಎಲ್ಲ ಡಿಸ್ಟ್ರಿಕ್ಟಲ್ಲಿ Karnataka brain health initiative start ಆಗಿದೆ. ಸೊ ಎಲ್ಲ ಮೆಡಿಕಲ್ ಆಫೀಸರ್ಸ್, ಫಿಸಿಷಿಯನ್ಸ್, ಕೆಲವರು ಜಾಗದಲ್ಲಿ ನ್ಯೂರೋಲಾಜಿಸ್ಟ್, ನ್ಯೂರೋಸರ್ಜನ್ಸ್ ಎಲ್ಲ ಸಿಗುತ್ತೆ. ಈ ಥರ
ಅಂದರೆ ಅವ್ರಿಗೆಲ್ಲ ತರಬೇತಿಯನ್ನು ತಾವು ಕೊಟ್ಟಿದ್ದೀರಾ?
ಅದು ಎಲ್ಲ ಟ್ರೈನಿಂಗ್ ಕೊಟ್ಟಿದ್ದೀನಿ. ಸೊ ಈ ಮಗಳಿಗೆ ಏನಾದರೂ ಈ ಥರ ಸಿಮ್ಟಮ್ಸ್ ಇದ್ದರೆ, ರೆಡ್ ಫ್ಲ್ಯಾಗ್ ಸೈನ್ಸ್ ಇದ್ದರೆ, ಅವರು ಡೈರೆಕ್ಟಾಗಿ MRI CT scan ಆ ಭಾಗದಲ್ಲಿ ಅವರು ಮಾಡಿಕೊಡ್ತಾರೆ. ಮಾಡಿಬಿಟ್ಟು ಡಯಾಗ್ನೋಸಿಸ್ ಮಾಡಿ ಅವ್ರಿಗೆ ಗಡ್ಡೆ ಇದೆ ಅಲ್ವಾ ನೋಡಿಬಿಟ್ಟು ನನಗೆ ಕಳಿಸ್ತಾರೆ. ಸೊ ಎಲ್ಲ ಮಗಳಿಗೆ ಡೈರೆಕ್ಟಲ್ಲಿ ತಗೋಬರೋಕ್ಕೆ ಅವಶ್ಯಕತೆ ಇಲ್ಲ.
ಹಾಂ ಹಾಂ.
ಎಲ್ಲ ಡಿಸ್ಟ್ರಿಕ್ಟ್ ಆಸ್ಪತ್ರೆ ಮತ್ತು ಬ್ರೈನ್ health ಕ್ಲಿನಿಕ್ಗೆ ಎಲ್ಲ ನೋಡ್ಬೇಕು ಆಗುತ್ತೆ.
ಅಂದರೆ ಕರ್ನಾಟಕದಲ್ಲಿ ಈಗ ಆರಂಭ ಆಗಿರುವಂತಹ ಎಲ್ಲ ಬ್ರೈನ್ ಕ್ಲಿನಿಕ್ನಲ್ಲಿ ಮೆದುಳಿಗೆ ಸಂಬಂಧಪಟ್ಟಂತಹ ಎಲ್ಲ ಕಾಯಿಲೆಗಳನ್ನು ಪರೀಕ್ಷೆ ಮಾಡೋದಕ್ಕೆ ಅಲ್ಲಿರುವ ಸಿಬ್ಬಂದಿಗೆ ತಾವು ತರಬೇತಿಯನ್ನು ಕೊಟ್ಟಿದ್ದೀರಾ ಹಾಗಿದ್ರೆ? ಹಾಂ ಹಾಂ.
ಕೊಟ್ಟಿದ್ದೀನಿ.
ಅವರೆಲ್ಲರೂ ಕೂಡ ಈ ತರಹದ ಏನಾದರೂ ಮಗುವಿಗೆ ತಲೆಯಲ್ಲಿ ಗೆಡ್ಡೆ ಕಾಣಿಸ್ಕೊಳ್ತಾ ಇದೆ ಅಥವಾ ಏನಾದರೂ ಲಕ್ಷಣ ಇದೆ ಅಂತಂದರೆ ಅದನ್ನು ಗುರುತಿಸುವಷ್ಟು ಸಮರ್ಥರಾಗಿದ್ದಾರೆ ಅವರು.
ಹೇಳೋಕ್ಕಾಗುತ್ತೆ ಅವ್ರಿಗೆ ಜೊತೆ ಅವ್ರಿಗೆ ನೋಡೋಕ್ಕಾಗುತ್ತೆ. ಮತ್ತು CT scan, MRI facility ಎಲ್ಲ ಡಿಸ್ಟ್ರಿಕ್ಟ್ ಆಸ್ಪತ್ರೆ ಇದೆ, ಅವರು ಮಾಡಿಕೊಡ್ತಾರೆ. ನಾನು ಮಾಡಿಬಿಟ್ಟು ಅವರು ನನಗೆ ಕಳಿಸ್ತಾರೆ. 2-3 ವರ್ಷದಿಂದ ಈ ಫೆಸಿಲಿಟಿ ಸ್ಟಾರ್ಟ್ ಆಗಿದೆ ಮತ್ತು ಈಗ ದಿನ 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 ಬಡೀತಾ ಇದೆ.
ಇದಕ್ಕೆ ಹಣ ಎಷ್ಟು ಖರ್ಚಾಗಬಹುದು ಅಂತ ಕೂಡ ಪೋಷಕರು ಯೋಚನೆ ಮಾಡ್ತಾರೆ.
ಸೊ ಈ ಎಲ್ಲ ಗವರ್ಮೆಂಟ್ ಆಸ್ಪತ್ರೆ ಮಾಡಿದರೆ ಈಗ ಆರೋಗ್ಯ ಕರ್ನಾಟಕ ಸ್ಕೀಮ್ಸ್ ಇರುತ್ತೆ, ಬೇರೆ ಸ್ಕೀಮ್ಸ್ ಕೆಲವರು ಜನ ಕರ್ನಾಟಕ ಇಲ್ಲಿ ಇಲ್ಲ, ಬೇರೆ ಸ್ಟೇಟಿಂದ ಬಂದಿರೋದು, ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ಆಯುಷ್ಮಾನ್ ಭಾರತ ಸ್ಕೀಮ್ ಇರುತ್ತೆ. ಸೊ ಸ್ಕೀಮ್ ಇಲ್ಲ, ಗವರ್ಮೆಂಟ್ ಸ್ಕೀಮ್ಸ್ ಇದೆ. ಇಲ್ಲಿ ಒಳಗಡೆ ಸ್ಕೀಮ್ಸ್ಗೆ ಮಾಡಿದರೆ ಫುಲ್ ಟ್ರೀಟ್ಮೆಂಟ್ ಫ್ರೀಯಲ್ಲಿ ಆಗ್ತಾಯಿದೆ. ಬರೀ ಸರ್ಜರಿ ಇಲ್ಲ, ಸರ್ಜರಿ ಮಾಡಿ ಆದಮೇಲೆ ರೇಡಿಯೇಷನ್ ಕೊಡೋಕ್ಕೆ ಫ್ರೀಯಲ್ಲಿ ಆಗುತ್ತೆ, ಕೀಮೋಥೆರಪಿ ಕೊಡೋಕ್ಕೆ ಫ್ರೀಯಲ್ಲಿ ಆಗುತ್ತೆ. ಎಲ್ಲ ನಾವು ನಿಮ್ಹ್ಯಾನ್ಸ್ ಮತ್ತು ಕಿದ್ವಾಯಿ ಆಸ್ಪತ್ರೆ ಪೂರ್ತಿ ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀನಿ.
ಕಳೆದ ಬಾರಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಇದ್ವಿ, ತಲೆಯಲ್ಲಿ ನೀರು ತುಂಬಿಕೊಳ್ಳುವಂತಹ ಒಂದು ಸಾಧ್ಯತೆ ಇರುತ್ತೆ ಅಂತ ಕೂಡ ತಾವು ಹೇಳ್ತಾ ಇದ್ರಿ. ಅದಕ್ಕೂ ಕೂಡ ಚಿಕಿತ್ಸೆ ಎಲ್ಲವೂ ಉಚಿತವಾಗಿ ಮಾಡಿಕೊಡ್ತಾರಾ?
ತಲೆಯಲ್ಲಿ ನೀರು ಉತ್ಕೊಂಡಿದ್ರೆ ಮಗಳಿಗೆ ಸಮ್ಟೈಮ್ಸ್ 2-3 ಸತಿ ಆಪರೇಷನ್ ಮಾಡೋಕ್ಕೆ ಆಗುತ್ತೆ.
ಹಾಂ ಹಾಂ.
ಯಾಕಂದರೆ ಅವ್ರಿಗೆ ತಲೆ ಒಳಗಡೆ ಇನ್ಫೆಕ್ಷನ್ ಇದ್ದರೆ, ಬ್ಲೀಡಿಂಗ್ ಇದ್ದರೆ, ಒಂದು ಸತಿ ಶಂಟ್ ಸರ್ಜರಿ ಮಾಡಿದರೆ, ಟ್ಯೂಬ್ ಹಾಕಿದರೆ ಅವ್ರು ಟ್ಯೂಬ್ ಬ್ಲಾಕ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಬಟ್ ಏನು ಗಾಬರಿ ಮಾಡೋಕ್ಕೆ ಅವಶ್ಯಕತೆ ಇಲ್ಲ, ಇದು ನಾರ್ಮಲ್ ಕೋರ್ಸ್ ಇರುತ್ತೆ. 2-3 ಸತಿ ರಿವಿಷನ್ ಮಾಡೋಕ್ಕಾಗುತ್ತೆ, ಬಟ್ ಮಾಡಲೇಬೇಕು. If you don't do that, ಈ ಥರ ಮಗಳಿಗೆ ಈ ಥರ ಇನ್ನೊಂದು ಸತಿ ಟ್ಯೂಬ್ ಆಬ್ಸ್ಟ್ರಕ್ಟ್ ಆಗಿದ್ರೆ, ತಲೆ ಊದ್ಕೊಂಡು ಬರ್ತಾ ಇದೆ, ರಿವೈಸ್ ಮಾಡಬಹುದು, ಬಟ್ ಮಾಡಬಹುದು. ಯಾಕಂದರೆ ಇದು ಟೈಮ್ ಲೂಸ್ ಮಾಡಿದರೆ 0 ಇಂದ 2 years 90% development, ಮತ್ತು 2 ಇಯರ್ಸಿಂದ 7 years another 10% development ಆಗ್ತಾ ಇದೆ. ಈ ಥರ ತಲೆ ಪ್ರೆಷರ್ ಊದ್ಕೊಂಡಿದ್ರೆ ಡೆವಲಪ್ಮೆಂಟ್ ಸ್ಟಾಪ್ ಆಗುತ್ತೆ, ಅವ್ರಿಗೆ ಕಾಗ್ನಿಷನ್ ಲೇಟ್ ಆಗುತ್ತೆ. ಸೊ ಆಮೇಲೆ ಈ ಚೈಲ್ಡ್ ಫ್ಯಾಮಿಲಿಯಲ್ಲಿ ಬರ್ಡನ್ ಬರುತ್ತೆ.
ಹಾಂ ಹಾಂ
ಸೊ ಮಾಡಬಹುದು, 2 ಸತಿ, 3 ಸತಿ, 4 ಸತಿ, ಬಟ್ ಮಾಡಬಹುದು.
ಮಾಡಿದ್ರೂ ಏನು ತೊಂದರೆ ಇಲ್ಲ.
ಇದು ಅವ್ರಿಗೆ ಏನು ತೊಂದರೆ ಆಗಲ್ಲ. ಬರೀ ಟ್ಯೂಬ್ ಇದೆ, ಟ್ಯೂಬ್ ಬ್ಲಾಕ್ ಆಗುತ್ತೆ, ಟ್ಯೂಬ್ ಚೇಂಜ್ ಮಾಡ್ತೀನಿ, ಬಟ್ ಮಾಡಬಹುದು. ಸೊ ಒಂದು ಸತಿ ಫೇಲ್ ಆಗಿದ್ರೆ ಏನು ಕಷ್ಟ ಮಾಡ್ಕೊಳ್ಬೇಡ, ಬರೀ 2-3 ಸತಿ ಈ ಥರ ನಾರ್ಮಲ್ ಕೋರ್ಸ್ ಆಗುತ್ತೆ.
ಕಾರ್ಯಕ್ರಮದ ಕೊನೆಗೆ ಬಂದಿದ್ದೇವೆ. ಪೋಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮಕ್ಕಳ ಮೆದುಳಿನ ಗಡ್ಡೆಗೆ ಸಂಬಂಧಪಟ್ಟ ಹಾಗೆ ಒಂದು ಕಿವಿ ಮಾತು ಹೇಳಬೇಕು ಅಂತಂದರೆ?
ಮಕ್ಕಳಿಗೆ ಗಡ್ಡೆಗೆ ಟ್ರೀಟ್ಮೆಂಟ್ ಇದೆ, ಬೇಗ ನೋಡಿ ಮತ್ತು ನಿಮ್ಹಾನ್ಸಲ್ಲಿ ಸರಿಯಾಗಿ ಟ್ರೀಟ್ಮೆಂಟ್ ತಗೊಳ್ಳಿ.
ಡಾಕ್ಟರ್ ಕೇಯೂರ್ ಷಾ ಅವರೇ, ನಮ್ಮ ಕಾರ್ಯಕ್ರಮದಲ್ಲಿ ಕನ್ನಡದಲ್ಲಿ ಮಾತಾಡಿದ್ದೀರಾ, ಎಷ್ಟು ಖುಷಿ ಅನ್ನಿಸ್ತಾ ಇದೆ ತಮಗೆ? ಮೊದಲ ಸಂದರ್ಶನ ಅಂತ ಭಾವಿಸ್ತೇನೆ.
6 ವರ್ಷದಿಂದ ಕನ್ನಡ ಕಲಿತಾ ಇದ್ದೀನಿ. ಸ್ಲೋಲಿ ಸ್ಲೋಲಿ ನೋಡ್ತೀನಿ, ಪೇಷಂಟ್ ಜೊತೆ ಮಾತಾಡ್ತೀನಿ. ಸಮ್ಟೈಮ್ಸ್ ಪೇಷಂಟ್ ಅವರು ನನಗೆ ತೋರಿಸ್ತಾರೆ, ಸರ್ ಈ ಥರ ಮಾತಾಡಿ, ಈ ಥರ ಮಾತಾಡಿ. ಸೊ ಜಾಸ್ತಿ ಖುಷಿ ಬರ್ತಾ ಇದೆ, ಯಾಕಂದರೆ ನಾವು ಪೇಷಂಟ್ಗೆ ಯಾವ ಥರ ತೊಂದರೆ ಇದೆ ಎಲ್ಲ ಸರಿಯಾಗಿ ಅಂಡರ್ಸ್ಟ್ಯಾಂಡ್ ಮಾಡೋಕ್ಕೆ ಸರಿಯಾಗಿ ಕನ್ನಡ ಕಲಿಬಹುದು.
ಧನ್ಯವಾದಗಳು ಕೇಯೂರ್ ಷಾ ಅವರೇ, ಇಷ್ಟೊತ್ತು ಕವಿ ಸರಣಿಯಲ್ಲಿ ಸಾಕಷ್ಟು ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಕೊಟ್ಟಿದ್ದೀರಾ. ನಿಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, thank you.
Karnataka brain health initiative Kabhi ಸರಣಿ ಕೇಳಿದಿರಿ.
ಭಾಗವಹಿಸಿದ್ದವರು ಡಾಕ್ಟರ್ ಕೇಯೂರ್ ಷಾ, ನರರೋಗ ತಜ್ಞರು, ಕೆಸಿ ಜನರಲ್ ಆಸ್ಪತ್ರೆ. ಇವರೊಂದಿಗೆ ಎಂಎಸ್ ಅನುಪಮಾ.
ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು.
ಬೆಂಗಳೂರು ನಿಮ್ಹಾನ್ಸ್ನ ನಿರ್ದೇಶಕರಾದ ಡಾಕ್ಟರ್ ಪ್ರತಿಮಾ ಮೂರ್ತಿ ಅವರು.
ಕರ್ನಾಟಕ ಮಿದುಳು ಆರೋಗ್ಯ ಕಾರ್ಯಕ್ರಮ ಈಗ ಮತ್ತಷ್ಟು ಸದೃಢವಾಗಿದೆ. ಪ್ರತಿಯೊಂದು ಜಿಲ್ಲೆಯಲ್ಲೂ ಮೊದಲು ಹಂತದಲ್ಲಿ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಬ್ರೈನ್ health ಕ್ಲಿನಿಕ್ಗಳನ್ನು ಶುರು ಮಾಡಲಾಗುತ್ತದೆ. ಸ್ಥಳೀಯ ವೈದ್ಯರು ಮತ್ತು ಇತರ ಸಂಬಂಧಿಗಳಿಗೆ ಡೀಟೇಲ್ ಆಗಿ ತರಬೇತಿ ಸಹ ನೀಡಲಾಗುತ್ತೆ. ನಮ್ಮ ಗುರಿ ಏನಂದ್ರೆ, ಮೆದುಳು ನರಗಳ ಸಂಬಂಧಿಸಿದ ರೋಗಗಳಿಗೆ ಯಾರಾದ್ರೂ ಸರಿ ಹಿಂದೇಟು ಅಡೆತಡೆ ಇಲ್ದೇನೆ ಮುಂದೆ ಬಂದು ಈ ಕಾಯಿಲೆಗಳಿಗೆ ಅವರು ಚಿಕಿತ್ಸೆ ಪಡೆಯಬಹುದು.
ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.